ಇನ್ಸ್ಪಿರೇಷನ್ ಕಲಿಯೋದು ಎಷ್ಟಿದೆ ಕನ್ನಡ ಭಾಷೆ ವಿಚಾರವಾಗಿ ಅಂತ. ತುಂಬಾ ಹೃದಯದ ಧನ್ಯವಾದಗಳು ಉಮಾಶ್ರೀ ಅಮ್ಮ. ನಾವೆಲ್ಲರೂ ಕಾಯ್ತಾ ಇರೋದು, ಈ ಸಿನಿಮಾದಲ್ಲಿರುವಂತಹ ಪ್ರತಿಯೊಬ್ಬ ಕಲಾವಿದರು ದೈತ್ಯ ಪ್ರತಿಭೆಗಳೇ. ಒಬ್ರು ಮೇಲೊಬ್ರು ಕಾಂಪಿಟೇಷನ್ ಅಲ್ಲಿ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ಬೋದು, ಅದನ್ನ ನಾವೆಲ್ಲ ಕಣ್ ತುಂಬಿಕೊಳ್ಳೋದು ಯಾವಾಗ ಅಂತ ನಾವು ಕಾಯ್ತಾ ಇದೀವಿ. 23ನೇ ತಾರೀಕಿಗೆ ನಾವೆಲ್ಲರೂ ಕಾಯ್ತಾ ಇದೀವಿ. ಹಾಗೆ ಇಡೀ ಕಾರ್ಯಕ್ರಮ ಆನಂದ್ ಆಡಿಯೋದಲ್ಲಿ ಲೈವ್ ಬರ್ತಾ ಇದೆ. ಇಲ್ಲಿ ನೇರವಾಗಿ ಯಾರಿಗೆ ನೋಡೋಕ್ ಆಗ್ತಾ ಇಲ್ಲ, ಅವರೆಲ್ಲರೂ ಆನಂದ್ ಆಡಿಯೋ ಪ್ಲಾಟ್ಫಾರ್ಮ್ ಅಲ್ಲಿ ನೋಡಬಹುದು. ಮುಂದಿನ ದಿನದಲ್ಲಿ ಈ ಸಿನಿಮಾದ ಪ್ರತಿಯೊಂದು ಹಾಡುಗಳು, ಟ್ರೇಲರ್, ಪ್ರತಿಯೊಂದು ಕಂಟೆಂಟ್ ಕೂಡ ಆನಂದ್ ಆಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಒಂದು ಫೋಟೋ ಆಪರ್ಚುನಿಟಿ. ಜಡೇಶ್ ಸರ್ ಒಬ್ರು ಬನ್ನಿ. ಆ ಚೇರ್ ಕ್ಲಿಯರ್ ಮಾಡ್ಬಿಡಿ. ಒಂದ್ ನಿಮಿಷ ಸರ್. ಮನು ಸರ್, ಮತ್ತೆ ಮತ್ತೆ ಹೇಳ್ತೀವಿ ಸರ್, ದಯವಿಟ್ಟು.
ದಿನಾಂಕ 26.
23.
23. ಸಾರಿ.
Once more, once more.
ಜನವರಿ 23, 2026. ಕಾಯ್ತಾ ಇರಿ, ಬರ್ತೀವಿ ತೆರೆಯ ಮೇಲೆ ಲ್ಯಾಂಡ್ ಲಾರ್ಡ್ ಜೊತೆಯಲ್ಲಿ, ಧರೆಯ ದೊರೆಯ ಜೊತೆಯಲ್ಲಿ. ನಮಸ್ಕಾರ.
ಏನ್ ಎನರ್ಜಿ, ಏನ್! ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ. ಇಡೀ ಲ್ಯಾಂಡ್ ಲಾರ್ಡ್ ತಂಡದ ಪರವಾಗಿ ಉಮಾಶ್ರೀ ಅಮ್ಮಂಗೆ ಒಂದು.